ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ಲಾಗಲ್ಲಿ ನಮ್ಮ ದೊಡ್ಡ ನಾದಿನಿ ಮನೇಲಿ ನಾವು ಮಾಡಿದಂತಹ ಸತ್ಯನಾರಾಯಣ ಪೂಜೆಯ ಹಿಂದಿನ ದಿನ ಹೇಗೆಲ್ಲ ರೆಡಿ ಮಾಡ್ಕೊಂಡ್ವಿ ಅನ್ನೋ ಒಂದು ಲಾಗ್ ಇತ್ತು. ಸೊ ಇಲ್ಲಿ ಅತ್ತೆ ಒಬ್ಬಟ್ಟಿಗೆ ಕಲಿಸ್ತಾ ಇದ್ರು, ಎಲ್ಲನೂ ಸಹ ರೆಡಿ ಮಾಡ್ಕೋತಾ ಇದ್ವಿ. ಒಂದು ಕಡೆ ಇಲ್ಲಿ ಡೆಕೋರೇಷನು ಸಹ ರೆಡಿಯಾಗಿದೆ. ಆಲ್ಮೋಸ್ಟ್ ನಮ್ಮ ಬಾಬಾಜಿ ಎಲ್ಲ ನಾವು ಹೋಗೋಷ್ಟ್ರಲ್ಲಿ ಡೆಕೋರೇಷನ್ ರೆಡಿ ಆಗಿತ್ತು, ಅವರೆಲ್ಲ ರೆಡಿ ಮಾಡಿದರು ಅಂತಲೇ ಹೇಳ್ಬೋದು. ಇದಾದಮೇಲೆ ನಾವು ಇಲ್ಲಿ ಏನೆಲ್ಲ ರೆಡಿ ಮಾಡ್ಕೊಂಡ್ವಿ ಅನ್ನೋದೇ ಇವತ್ತಿನ ಲಾಗು. ಸೊ ನೆಕ್ಸ್ಟ್ ಲಾಗ್ಗಳಲ್ಲಿ ಹೇಗೆ ಪೂಜೆ ಆಯಿತು, ಯಾವ ರೀತಿ ಪೂಜೆ ಆಯಿತು ಅನ್ನೋದು ಸಹ ಬರುತ್ತೆ. ಈಗ ನೋಡಿ ಒಬ್ಬೊಬ್ಬರೇ ಒಂದೊಂದು ಕೆಲಸನ ಮಾಡ್ಕೋತಾ ಇದ್ವಿ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಸೇರಿದಾಗ ಕೆಲಸಗಳು ಮುಗಿಯೋದು ಗೊತ್ತಾಗಲ್ಲ. ಸೊ ಎಷ್ಟೇ ಕೆಲಸ ಇದ್ರೂ ಸಹ ಮಾತಾಡಿಕೊಂಡೇ ಕೆಲಸಗಳನ್ನ ಮುಗಿಸ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಒಬ್ಬಟ್ಟನ್ನ ನಾವೇ ಮನೇಲಿ ಮಾಡಿದಿರೋದ್ರಿಂದ ಸೊ ಎಲ್ಲನೂ ಸಹ ಇಲ್ಲಿ ರೆಡಿ ಮಾಡ್ಕೋತಾ ಇದ್ವಿ. ಸೊ ಇಲ್ಲಿ ನನ್ನ ಮಗ ಈ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದ. ಸೊ ಅದಕ್ಕೋಸ್ಕರ ಈ ಒಂದು ಕ್ಲಿಪ್ಪಿಂಗ್ ನಿಮಗೋಸ್ಕರ. ಹಾಗೆ ಒಂದು ಕಡೆ ಕಾಫಿಗೂ ಸಹ ರೆಡಿ ಮಾಡ್ತಿದ್ರು ಇವರು ನಮ್ಮ ಚಿಕ್ಕ ನಾದಿನಿ. ಸೊ ಕಾಫಿ ಕುಡ್ಕೊಂಡು ಕೆಲಸನ ಶುರು ಮಾಡೋಣ ಅಂತ. ಸೊ ಕಾಫಿ ಎಲ್ಲ ಕುಡ್ದು ಆದಮೇಲೆ ಒಂದು ಕಡೆ ಎಲ್ಲ ತರಕಾರಿನ ಹಾಕ್ಕೊಂಡು ಅದನ್ನು ಸಹ ಎಲ್ಲ ಬಿಡಿಸಿ ಇಡ್ತಾಯಿದ್ವಿ. ಇದು ನಾವು ಮನೇಲೇ ಈ ಸರಿ ಅಡುಗೆ ಮಾಡೋದ್ರಿಂದ ಎಲ್ಲ ನಾವೇ ಸೇರಿಕೊಂಡು ಅಡುಗೆನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಯಾವಾಗಲೂ ಕೇಟ್ರಿಂಗೇ ಕೊಡ್ತಾರೆ, ಬಟ್ ಈ ವರ್ಷ ಸ್ವಲ್ಪ ಸಿಂಪಲಾಗಿ ಮಾಡೋ ಮಾಡಿದ್ರಿಂದ ಎಲ್ಲ ಮನೇಲೇ ನಾವೇ ತಯಾರಿ ಮಾಡ್ಕೊಂಡ್ವಿ. ಸೊ ಹಾಗೆ ಇಲ್ಲಿ ಶನಿವಾರ ಆಗಿರೋದ್ರಿಂದ ಆಂಜನೇಯ ಪ್ರಸಾದ ಅಂದರೆ ವಡೆ ಕೊಟ್ಟಿದ್ರಲ್ವ, ಅದನ್ನು ನಮ್ಮ ನಾದಿನಿ ಎಲ್ಲರಿಗೂ ತಿನ್ನಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಆಗಲೇ ಹೇಳಿದ್ನಲ್ಲ, ಎಲ್ಲರೂ ಸೇರಿಕೊಂಡು ಕೆಲಸ ಮಾಡಿದ್ರೆ ಯಾವುದೇ ಕೆಲಸ ನಮಗೆ ಗೊತ್ತಾಗಲ್ಲ ಅಂತ. ಸೊ ಹಾಗೆ ಮಾತಾಡಿಕೊಂಡು ಎಲ್ಲನೂ ಕೆಲಸನ ಮುಗಿಸ್ಕೊತಾ ಇದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೂ ಸಹ ಎಲ್ಲ ಮುಗಿಯುತ್ತೆ. ಇಲ್ಲಿ ಪ್ರತಿಯೊಂದು ಕೊತ್ತಂಬರಿ ಆಗಿರ್ಬೋದು, ಹಸಿ ಬಟಾಣಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಸಹ ಒಂದೇ ಸರಿ ಬಿಡಿಸಿ ಇಡ್ತಾ ಇದ್ವಿ ಅಂತಲೇ ಹೇಳ್ಬೋದು. ಸೊ ನನ್ನ ಮಗ ನನ್ನ ಮಗ ಆಗಿರ್ಬೋದು, ಕೃಷ್ಣ ಅಂತ ಇದ್ದಾನೆ ಪಾಪ, ನನ್ನ ಹಳೆಯ ಚಿಕ್ಕಳಿಯ ಅವನು ಅವನು ಎಲ್ಲ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ರು. ನನ್ನ ಕೈಯಲ್ಲಿ ಆಗಿಲ್ಲ ಅಂದ್ರೂ ಪಾಪ ಅವರಿಬ್ಬರು ಕ್ಯಾಪ್ಚರ್ ಮಾಡಿ ಇಟ್ಟಂತಹ ವೀಡಿಯೋನ ನಾನೀಗ ಸದ್ಯಕ್ಕೆ ವಾಯ್ಸ್ ಓವರ್ ಕೊಟ್ಟು ನಿಮಗೋಸ್ಕರ ಪ್ಲೇ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಹಸಿ ಬಟ್ಟೆನ ಬಟಾಣಿನ ನಾನು ಸುಲಿತಾ ಇದ್ದೀನಿ. ಜೊತೆಗೆ ಆಗಲೇ ಹೇಳ್ದಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೊಂಡಿದ್ವಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಬೆಳ್ಳುಳ್ಳಿನೂ ಸಹ ಬಿಡಿಸ್ತಾ ಇದ್ದೆ. ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ, ಆಲ್ಮೋಸ್ಟ್ ಟೈಮ್ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಡೆಕೋರೇಷನು ಸಹ ತುಂಬಾ ಚೆನ್ನಾಗಿ ಸಿಂಪಲ್ ಆಗಿದ್ರು ಸೊ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾಳೆ ಬರುವಂತಹ ವೀಡಿಯೋಗಳಲ್ಲಿ ಪೂಜೆ ಹೇಗಾಯಿತು, ಹಾಗೆ ಪೂಜೆಯಲ್ಲಿ ಏನೆಲ್ಲ ನಾವು ಅಡುಗೆ ಮಾಡಿದ್ವಿ ಅದನ್ನು ಸಹ ನಾನು ತೋರಿಸ್ತೀನಿ. ಇವತ್ತಿನ ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡ್ಬೋದು. ಪಕ್ಕದಲ್ಲಿರುವಂತಹ ಹೈಪನ್ನು ಸಹ ನೀವು ಹೈಪ್ ಪಾಯಿಂಟ್ಸು ಸಹ ಕೊಡ್ಬೋದು. ಸೊ ಪ್ರತಿಯೊಬ್ಬರೂ ಸಹ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಎಲ್ಲ ತರಕಾರಿ ಎಲ್ಲ ಬಿಡಿಸಾದ್ಮೇಲೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ನಾನು ನಮ್ಮ ಚಿಕ್ಕನಾದ್ನಿ ಕುತ್ಕೊಂಡು ಒಬ್ಬಟ್ಟಿಗೆ ಬೇಕಾಗಿರುವಂತಹ ಹೂರಣ ಹಾಗೆ ಹಸಿಟ್ಟನ್ನ ಸಹ ರೆಡಿ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ ಹೂರಣ ಉಂಡೆ ಹಾಕಿ ಕೊಟ್ಟರೆ ನಮ್ಮ ಚಿಕ್ಕನಾದ್ನಿ ತಟ್ಕೊಂಡು ಅದನ್ನು ಸುಡ್ತಾಯಿದ್ರು ಅಂತಲೇ ಹೇಳ್ಬೋದು. ಇಬ್ಬರು ಸೇರಿ ಒಬ್ಬಟ್ಟನ್ನ ಮಾಡಿ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಸೊ ಎಲ್ಲ ಕ್ರೆಡಿಟ್ಸ್, ಒಬ್ಬಟ್ಟಿನ ಕ್ರೆಡಿಟ್ಸ್ ನಮ್ಮ ಚಿಕ್ಕನಾದ್ನಿಗೆ ಕೊಡಬೇಕು. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಯಾರೆಲ್ರಿಗೂ ರೆಸಿಪಿ ಬೇಕೋ ಅವರು ಕಮೆಂಟ್ ಬಾಕ್ಸಲ್ಲಿ ರೆಸಿಪಿ ಅಂತ ಹಾಕಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಯಾವಾಗಾದ್ರೂ ಒಬ್ಬಟ್ಟಿನ ರೆಸಿಪಿ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಕಡೆ ಒಂದು ಕಡೆ ಅವರು ತಟ್ತಾಯಿದ್ರು, ಇನ್ನೊಂದು ಕಡೆ ನಾನು ಸ್ವಲ್ಪ ಸುಡ್ತಾಯಿದ್ದೆ, ಸ್ವಲ್ಪ ಆಚೆ ಹೋಗ್ತಾಯಿದ್ದೆ, ಆ ರೀತಿ ಆಯ್ತಿತ್ತು. ಸೊ ಎಲ್ಲರೂ ಒಂದೇ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಬೇರೆ ಬೇರೆ ಕೆಲಸ ಮಾಡಲೇಬೇಕು. ಸೊ ತುಂಬ ಸ್ವಲ್ಪ ಕಷ್ಟದ ಕೆಲಸ ಅಂದರೆ ಈ ಒಬ್ಬಟ್ಟು ಕೆಲಸನೇ. ಅಡುಗೆ ಕೆಲಸ ಎಲ್ಲ ಬೇಗ ಆಗೋಗುತ್ತೆ, ಒಬ್ಬಟ್ಟು ಕೆಲಸ ಮಾತ್ರ ನಿಧಾನಕ್ಕೆ. ಅದಕ್ಕೋಸ್ಕರ ಹಿಂದಿನ ರಾತ್ರಿ ನಾವು ಈ ರೀತಿ ಒಬ್ಬಟ್ಟನ್ನ ಸುಟ್ಕೋತಾ ಇದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಲ್ಲ. ಸೊ ನಿಮಗೂ ಸಹ ಈ ರೆಸಿಪಿ ಬೇಕು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ಒಬ್ಬಟ್ಟು ಸಹ ಪರ್ಫೆಕ್ಟಾಗಿ ಬಂತು. ಸೊ ಒಂದು ರಾತ್ರೀಲಿ ಎಷ್ಟೆಲ್ಲ ಕೆಲಸ ಆಯ್ತಲ್ವ. ಸೊ ಫ್ಯಾಮಿಲಿ ಅನ್ನೋದು ಅದಕ್ಕೆ ಅಲ್ವಾ, ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಯಾವ ಕೆಲಸನೂ ಸಹ ಕಷ್ಟ ಆಗಲ್ಲ, ಈಸಿಯಾಗಿ ನಾವು ಮಾಡ್ಕೋಬೋದು. ಸೊ ನೋಡಿ, ಕೊನೆಗೂ ಸಹ ಒಬ್ಬಟ್ಟು ರೆಡಿ ಆಯಿತು. ಹಾಗೆ ಏನಂದ್ರಲ್ಲ, ಒಬ್ಬಟ್ಟು ಮಾಡ್ತಾಯಿದ್ರೆ ಆಸೆಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಈಗಲೂ ವೀಡಿಯೋ ನೋಡೋರು ನೋಡಬೇಕಾದ್ರೆ ಅಥವಾ ಎಡಿಟ್ ಮಾಡಬೇಕಾದ್ರೆ ಹಾಗೆ ಅನ್ನಿಸ್ತಾ ಇದೆ, ಮತ್ತೆ ಒಬ್ಬಟ್ಟು ತಿನ್ನಬೇಕಲ್ಲ ಅಂತ. ಸೊ ಹಬ್ಬ ಬಂತಲ್ಲ, ಹಬ್ಬಕ್ಕೂ ಸಹ ನಮ್ಮ ನಾದಿನಿ ಒಬ್ಬಟ್ಟು ಮಾಡ್ತಾರೆ, ಆಗಲೂ ಸಹ ಕೊಡ್ತಾರೆ. ಸೊ ನೋಡಿ, ಈ ರೀತಿ ಒಬ್ಬಟ್ಟು ಪ್ರಿಪ್ರೇಷನ್ನು ನಾವು ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಸೊ ಯಾರೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಒಂದು ಲೈಕ್ನ ಕೊಡ್ಬೋದು. ಈಗ ಡೆಕೋರೇಷನ್ ಕಡೆ ಬರೋದಾದರೆ, ಆ ಡೆಕೋರೇಷನ್ ಆಲ್ಮೋಸ್ಟ್ ಆಗಿತ್ತು, ನಮ್ಮ ಭಾವಾಜಿ ಮಾಡಿದರು ಅಂತ ಹೇಳಿದ್ನಲ್ಲ. ಈಗ ಪುರೋಹಿತರು ಬಂದಿದ್ರಲ್ವ, ಅವರು ಹೂವಿನ ಅಲಂಕಾರನ ಮಾಡ್ತಾಯಿದ್ದಾರೆ. ರಾತ್ರಿಯೇ ಬಂದು ಅವರು ಹೂವಿನ ಅಲಂಕಾರನ ಮಾಡಿದ್ರು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಹೇಗಿತ್ತು ಆ ಹೂವಿನ ಅಲಂಕಾರ, ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಪೂಜೆ ಯಾವ ರೀತಿ ಆಯಿತು, ಯಾವ ರೀತಿ ಅವರು ಪೂಜೆನ ತುಂಬಾ ಅದ್ಭುತವಾಗಿ ಮಾಡಿದ್ರು ಅನ್ನೋದನ್ನು ಸಹ ತೋರಿಸ್ತೀನಿ. ಈಗ ಸದ್ಯಕ್ಕೆ ನೋಡಿ, ಬಿಂಗೆ ಅಲಂಕಾರ ಹಾಗೆ ಹೂವಿನ ಅಲಂಕಾರ ಮಾಡ್ತಿದ್ದಾರೆ. ಸೊ ತಂದಷ್ಟು ಹೂವಿನಲ್ಲಿ ಅವರು ಅಲಂಕಾರನ ಮಾಡಿ ಮುಗಿಸಿದ್ರು. ಈಗಿರೋ ಹೂವಿನ ರೇಟಿಗೆ ಯಪ್ಪ ಅಂತ ಅನ್ನಿಸ್ಬೇಕು. ಆದರೂ ದೇವರಿಗೆ ಮನಸ್ಫೂರ್ತಿಯಾಗಿ ಹೂವನ್ನ ಹಾಕಿ ಅಲಂಕಾರ ಮಾಡಿದಂತೂ ಮುಗೀತು. ಸೊ ಇದೆಲ್ಲ ಆದಮೇಲೆ ಹೂವಿನ ಅಲಂಕಾರ ಮುಗೀತು. ಸೊ ಎಲ್ಲ ಪುರೋಹಿತರು ಸಹ ಹೊರಟರು. ನಾನು ಮತ್ತು ನಮ್ಮ ಬಾವಾಜಿ ಕೂತ್ಕೊಂಡು ಎಲ್ಲ ದೀಪಗಳಿಗೂ ಸಹ ಬತ್ತಿಗಳನ್ನ, ತುಪ್ಪದ ಬತ್ತಿಗಳನ್ನ ಹಾಕ್ತಾಯಿದ್ವಿ. ಎಲ್ಲನೂ ಸಹ ಹಾಕಿ ನೋಡಿ, ಎಲ್ಲ ರೀತಿಯಾದಂತಹ ತುಪ್ಪದ ಬತ್ತಿಗಳನ್ನು ಸಹ ಹಾಕಿದ್ವಿ ಅಂತಲೇ ಹೇಳ್ಬೋದು. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ತುಪ್ಪದ ಬತ್ತಿನ ಹಾಕಬೇಕಾದ್ರೂ ಸಹ ವೀಡಿಯೋ ಮಾಡಿದರು. ಸೊ ತುಂಬ ಖುಷಿಯಿಂದ ಎಲ್ಲನೂ ಸಹ, ಕೆಲಸ ಜಾಸ್ತಿ ಆದರೂ ತುಂಬ ಆರಾಮಾಗಿ ಖುಷಿಯಿಂದ ಆ ದಿನನ ನಾವು ಕಳೆದ್ವಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾವು ಮಲಗಿದಾಗ ಟೂ ಟೂ ತರ್ಟಿ ಆಗಿತ್ತು ಅಂತ ಅಂದ್ಕೋತೀನಿ. ಸೊ ಅಷ್ಟು ಟೈಮಲ್ಲಿ ಇಷ್ಟೆಲ್ಲ ಕೆಲಸನ ಮುಗಿಸಿದ್ವಿ. ಮತ್ತು ನಾನು ನಾಳೆ ನಾವು ವ್ಲಾಗಲ್ಲಿ ಏನೆಲ್ಲ ಮಾಡಿದ್ವಿ, ಯಾವ ರೀತಿ ಪೂಜೆ ಆಯಿತು ಅನ್ನೋದನ್ನು ಸಹ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, love you all, tata, take care, bye.
Bye.